ಮಹೇಶ್ ಅವರ ಮೊದಲಾಗಿ ಕಂಗ್ರಾಚುಲೇಷನ್ ಸೊ ಒಂದು ಸಲ ಪ್ರೇಮಗಾದಿ ಸಿನಿಮಾದಲ್ಲಿ ನಮ್ಗೆ ತುಂಬಾನೇ ಹೆಮ್ಮೆ ನಮ್ಮ ಹುಡುಗ ಮನೆ ಒಳ್ಳೆಗಳ ಇದು ಗೆದ್ದು ಬಂದಿದ್ದಾರೆ ಅಂತ ಸೊ ನಿಮಗೋಸ್ಕರ ಕೂಡ ಸಿನೆಮಾ ನೋಡ್ತಾರೆ ಇವತ್ತು ಎಷ್ಟು ಖುಷಿ ಆಗ್ತಿದೆ ಯಾಕಂದ್ರೆ ಇಂತ ಒಂದು ದೊಡ್ಡ ಪ್ಯಾಕೇಜ್ ನಾ ಸಿನಿಮಾ ಇವಾಗ ನಿಮ್ಮೆಲ್ಲ ಹೆಂಗೇ ಅಂತ ಸ್ಟಾರ್ಟ್ ಆಯ್ತು ಅದ್ರೆ ಬ್ಯಾಕ್ ಟು ಬ್ಯಾಕ್ ಬ್ಯಾಕ್ ಟು ಬ್ಯಾಕ್ ವಿನ್ನಿಂಗ್ ಆದ ತಕ್ಷಣ ನಿಮ್ಮ ಸಿನಿಮಾಗಳು ಕೂಡ రిలీజ్ ಆಗ್ತವೆ ಎಷ್ಟು ಹೆಮ್ಮೆ ಅನ್ಸುತ್ತೆ ಮೊದಲೇ ದಾಗಿ ಪವರ್サル ಪುನೀತ್ ರಾಜ್ಕುಮಾರ್ ಸರ್ ನನ್ನ ಜೊತೆ ನಾನು ಮಾತನಾ ಸ್ಟಾರ್ಟ್ ಮಾಡ್ದೆ ರಗಣ್ಣ ಸ್ಟಾರ್ಟ್ ಮಾಡ್ತೀನಿ ಅಶುರ ನಮಸ್ಕಾರ ರಗಣ್ಣ ಥ್ಯಾಂಕ್ ಯು ಸೊ ತುಂಬಾ ಖುಷಿ ಆಗಿದೆ ಸಣ್ಣ ಕಥೆಯಲ್ಲಿ ಸುನೀಸರ್ ಸಿನಿಮಾಗಳಲ್ಲಿ ಆಕ್ಟ್ ಮಾಡಬೇಕು ಅಂತ ನಂಗೆ ತುಂಬಾ ಆಸೆ ಇತ್ತು ಬಂದಿದ್ದಾನು ಅಂಡ್ ದೊಡ್ಡ ಮನೆ ದೊಡ್ಡ ಮನೆ ಕುರಿ ಆಗಿರೋದು ಆಗಿರ್ತಕ್ಕಂತಹ ವಿನಯ್ ಗುರು ಸಿನಿಮಾದಲ್ಲಿ ಒಂದು ಸಣ್ಣ ಪಾತ್ರ ಮಾಡಿದ್ರು ನಂಗೆ ತುಂಬಾ ಖುಷಿ ಇದೆ

ಅದು ಬಗ್ಗೆ ಹೆಚ್ಚಾಗಿ ಏನು ಏನು ಅಂತ ಹೇಳಕ್ ಹೋಗಲ್ಲ ಒಂದು ಬೇರೆ ಕಥೆಗೆ ಒಂದು ಬೇರೆ ಆಯಾಮ ಕೊಡುತ್ತೆ ಒಂದು ಟ್ವಿಸ್ಟ್ ಕೊಡುತ್ತೆ ನನ್ನ ಪಾತ್ರ ಸೊ ಅಷ್ಟು ಮಾತ್ರ ಹೇಳ್ಬಲ್ಲ ನಾನು ಪಾತ್ರದ ಬಗ್ಗೆ ತುಂಬಾ ಹೇಳಿದ್ರೆ ಸೊ ಸುರಿ ಸರ್ ಎಲ್ಲಿ ಸುರಿ ಸರ್ ಬೇಡ ಸೊ ಸಾಕು ಅಷ್ಟೇ ಒಂದು ಒಂದು ಟ್ವಿಸ್ಟ್ ಅಂತ ಕೊಡುತ್ತೆ ಒಂಚೂರ

ಸರ್ ಸುಮ್ಮನೆ ಇಲ್ಲ ಇಲ್ಲ ಏನಿಲ್ಲ ಬೇಡ ಬಿಡ್ಬಿಡಿ ವೆರಿ ಹ್ಯಾಪಿ ನೀವು ನಮ್ಮ ಸಿನಿಮಾದ ಭಾಗಿಯಾಗಿ ಬಿಗ್ ಬಾಸ್ ಕೂಡ ಗೆದ್ದಿದ್ದೀರಾ ಇಲ್ಲಿ ನಮ್ಮ ಸಿನಿಮಾ ಕೂಡ ನಿಮ್ಮ ಜೊತೆ ಹಾಗೆ ಗೆಲ್ಬೇಕು ಅಂತ ನಮ್ಮ ಸಿನಿಮಾ ತಂಡದ ಪರವಾಗಿ ಜೋರಾದ ಚಪ್ಪಾಳೆಯೊಂದಿಗೆ ವೇದಿಕೆ ಮೇಲೆ ಸ್ವಾಗತಿಸಿ ಇವತ್ತಿನ ನಮ್ಮ ನಿರ್ಮಾಪಕರ ಆಪ್ತರು ಶ್ರೀ ರಘರಾಜ ಸರ್ ವೇದಿಕೆ ಬರಬೇಕು ಕಾರ್ತಿಕ್ ಅವರಿಗೆ ಸಾಧ್ವಿಕ ಪ್ರಾಂಟೇಶನ್ ಪರವಾಗಿ ಹೂ ಕೊಡೋ ಬದಲು ಈ ಒಂದು ಗ್ರೇಟ್ ಇನಿಶಿಯೇಟಿವ್ಗೆ ಬರಬೇಕು ಜೋರಾದ ಚಪ್ಪಾಳೆ ಗಿಡ ನೆಟ್ಟು ಪರಿಸರವನ್ನು ಕಾಪಾಡೋ ಒಂದು ಥೀಮ್ನ ಮೈಂಡ್ ಇಟ್ಕೊಂಡು ಈ ಒಂದು ಇನಿಷಿಯೇಟಿವ್ ಮಾಡಿದರೆ ಥ್ಯಾಂಕ್ ಯು ಸೋ ಮಚ್ ಥ್ಯಾಂಕ್ ಯು ಅಂಡ್ ಗ್ರೇಡ್ಸ್ ಥ್ಯಾಂಕ್ ಯು